ದೇಶಾದ್ಯಂತ ತೀವ್ರ ಕುತೂಹಲ ಮೂಡಿಸಿರೋ ಬಿಹಾರ ವಿಧಾನಸಭೆಯ ಚುನಾವಣೆಯ ಎರಡನೇ ಹಾಗೆ ಅಂತಿಮ ಹಂತದ ಮತದಾನ ಕಂಪ್ಲೀಟ್ ಆಗಿದೆ. ದಾಖಲೆಯ ಶೇಕಡ ಅರವತ್ತೇಳು ಪಾಯಿಂಟ್ ಒಂದು ನಾಲ್ಕಕ್ಕೂ ಹೆಚ್ಚು ಮತದಾನ ಕೂಡ ನಡೆದಿದೆ. ಮತದಾನ ಮುಗಿತಾ ಇದ್ದ ಹಾಗೆ ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ರಿವೀಲ್ ಆಗಿವೆ. ಅನೇಕ ಸಮೀಕ್ಷೆಗಳ ಪೈಕಿ ಈ ಸಲನೂ BJP ನೇತೃತ್ವದ NDA ಗೆ ಸ್ಪಷ್ಟ ಬಹುಮತ ಸಿಗೋ ಸಾಧ್ಯತೆಗಳೇ ಕಾಣಿಸ್ತಾ ಇದೆ. ಬಿಹಾರದಲ್ಲಿ ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿದ್ದು ಸರ್ಕಾರ ರಚನೆ ಮಾಡುವುದಕ್ಕೆ ನೂರ ಇಪ್ಪತ್ತೆರಡು ಸ್ಥಾನಗಳ ಬಹುಮತದ ಅಗತ್ಯ ಇದೆ. ಡಿವಿ ರಿಸರ್ಚ್ ಸಮೀಕ್ಷೆ ಏನ್ ಹೇಳುತ್ತೆ ಅಂತ ಅಂದ್ರೆ NDA ನೂರ ಮೂವತ್ತೇಳರಿಂದ ನೂರ ಐವತ್ತೆರಡು ಸ್ಥಾನಗಳೊಂದಿಗೆ ಸರ್ಕಾರ ರಚಿಸೋ ನಿರೀಕ್ಷೆ ಇದೆ ಅಂತ. ಇನ್ನೊಂದು ಕಡೆ ಮಹಾಘಟಬಂಧನ್ ಎಂಬತ್ಮೂರರಿಂದ ತೊಂಬತ್ತೆಂಟು ಸ್ಥಾನಗಳನ್ನ ಪಡೆಯೋ ನಿರೀಕ್ಷೆ ಇದೆ. ಜನ್ ಸುರಾಜ್ ಎರಡರಿಂದ ನಾಲ್ಕು ಸ್ಥಾನಗಳನ್ನ ಹಾಗೆ ಇತರರು ಒಂದರಿಂದ ಎಂಟು ಸ್ಥಾನಗಳನ್ನ ಪಡಿಬಹುದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇನ್ನು ಜಿವಿಸಿ ಸಮೀಕ್ಷೆ ಪ್ರಕಾರ NDA ನೂರ ನಲವತ್ತೆರಡು ಸ್ಥಾನಗಳನ್ನ, ಎಂಜಿಬಿ ತೊಂಬತ್ತೈದು, ಜೆಎಸ್ಪಿ ಒಂದು ಹಾಗೆ ಇತರರು ಐದು ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಮ್ಯಾಟ್ರಿಸ್ ಎಕ್ಸಿಟ್ ಪೋಲ್ನ ಸಮೀಕ್ಷೆ ಪ್ರಕಾರ NDA ಗೆ ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಸ್ಥಾನಗಳು ಸಿಗೋ ಸುಳಿವು ಕೊಟ್ಟಿದ್ದು, ಇದು ಆರಾಮದಾಯಕ ಬಹುಮತ. ಮ್ಯಾಟ್ರಿಸ್ ಪ್ರಕಾರ ಮಹಾಘಟಬಂಧನ್ ಚುನಾವಣೆಯಲ್ಲಿ ಎಪ್ಪತ್ತರಿಂದ ತೊಂಬತ್ತು ಸ್ಥಾನಗಳನ್ನು ಗೆಲ್ಲೋ ನಿರೀಕ್ಷೆ ಇದೆ. ಇನ್ನು ಟೈಮ್ಸ್ now C voter ಸಮೀಕ್ಷೆ ಪ್ರಕಾರ NDA ನೂರ ಹದಿನಾರು, ಮಹಾಘಟಬಂಧನ್ ನೂರ ಇಪ್ಪತ್ತು, ಎಲ್ಜೆಪಿ ಒಂದು ಹಾಗೆ ಇತರರು ಆರು ಅಂತ. ನ್ಯೂಸ್ ಏಟೀನ್ ಟುಡೇಸ್ ಚಾಣಕ್ಯ ಪ್ರಕಾರ ಮಹಾಘಟಬಂಧನ್ NDA ನೂರ ಎಂಬತ್ತು ಹಾಗೆ NDA ನೂರ ಎರಡು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ. ಸೊ ಸಾಕಷ್ಟು ಸಮೀಕ್ಷೆಗಳು ಈ ರೀತಿ ರಿಪೋರ್ಟ್ ಕೊಡ್ತಾ ಇವೆ. ಇಲ್ಲಿ ಅನೇಕ ಕಾರಣಗಳಿಂದ ರಾಷ್ಟ್ರ ರಾಜಕಾರಣದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸೋ ಬಿಹಾರ ಚುನಾವಣೆಯ ಎಲ್ಲಾ ಎರಡು ಹಂತದ ಮತದಾನ ಮುಗ್ದಿರೋದ್ರಿಂದ ಒಂದಷ್ಟು ಸಮೀಕ್ಷೆಗಳು NDA ಪರವಾಗೇನೆ ಹೆಚ್ಚು ಒಲವು ತೋರಿಸ್ತಾ ಇವೆ. ಕಳೆದ ಬಾರಿ ಅತ್ಯಂತ ದೊಡ್ಡ ಪಕ್ಷವಾದ ರಾಷ್ಟ್ರೀಯ ಜನತಾದಳ ಈ ಸಲ ರೇಸ್ನಲ್ಲಿ ಹಿಂದೆ ಬೀಳುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಈ ಸಲ BJP ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತಾನೂ ಎಕ್ಸಿಟ್ ಪೋಲ್ಗಳು ಭವಿಷ್ಯ ನುಡಿತಾ ಇವೆ. Dainik Bhaskar, Matrize, People's Insight, Chanakya Strategies ಹಾಗೆ ಪೀಪಲ್ಸ್ ಪಲ್ಸ್ ಸೇರಿದ ಹಾಗೆ ಒಂಬತ್ತು ಸಮೀಕ್ಷೆಗಳು NDA ಗೆಲುವಿನ ಭವಿಷ್ಯ ನುಡಿದಿದ್ದು ನೂರ ಮೂವತ್ತರಿಂದ ನೂರ ಅರವತ್ತೇಳರ ತನಕ ಸ್ಥಾನ ಪಡಿಬಹುದು ಅಂತ ಹೇಳಿದೆ. ಮಹಾಘಟಬಂಧನ್ ಎಪ್ಪತ್ಮೂರರಿಂದ ನೂರ ಎಂಟರ ನಡುವೆ ಸ್ಥಾನ ಪಡಿಬಹುದು ಅಂತಾನೂ ಹೇಳ್ತಾ ಇವೆ. ಇಲ್ಲಿ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಈ ಚುನಾವಣೆಯಲ್ಲಿ ಎಕ್ಸ್ ಫ್ಯಾಕ್ಟರ್ ಆಗತ್ತೆ ಅಂತಾನೂ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಹೆಚ್ಚಿನ ಪರಿಣಾಮ ಬೀರೋದಿಲ್ಲ ಅಂತ ಎಕ್ಸಿಟ್ ಪೋಲ್ಗಳು ಭವಿಷ್ಯ ನುಡಿದಿವೆ. ಈ ಪಕ್ಷ ಕೇವಲ ಐದು ಸ್ಥಾನಗಳನ್ನ ಗೆದ್ರೇನೆ ಹೆಚ್ಚು, ಸರಾಸರಿ ಎರಡು ಸ್ಥಾನ ಅಂತಾನೂ ಎಕ್ಸಿಟ್ ಪೋಲ್ ಹೇಳ್ಕೊಂಡಿವೆ. ಆದರೆ ಈ ಅಂಕಿ ಅಂಶಗಳ ಜೊತೆಗೇನೆ ಅದು ಮಹಾಘಟಬಂಧನದ ಮತಗಳನ್ನ ತಿಂದು NDA ಗಿಂತ ಮೈಲುಗಳಷ್ಟು ಹಿಂದಕ್ಕೆ ತಳ್ಳಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಜನ್ ಸುರಾಜ್ ಪಕ್ಷ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲದೇ ಇದ್ರೂ ಅದು ನಗಣ್ಯವಲ್ಲದ ಶೇಕಡವಾರು ಮತಗಳನ್ನ ಗಳಿಸುತ್ತೆ ಅಂತ ಸೂಚಿಸುತ್ತೆ. ಮಹಾಘಟಬಂಧನ್ಗೆ ಕೆಟ್ಟ ಸುದ್ದಿ ಅಂದ್ರೆ ಈ ಮತಗಳ ಹಂಚಿಕೆಯಲ್ಲಿ ಹೆಚ್ಚಿನವು RJD ಹಾಗೆ Congress ನಿಂದ ಬರೋ ಸಾಧ್ಯತೆ ಇದೆ ಅನ್ನೋದು. ಐದು ವರ್ಷಗಳ ಹಿಂದೆ ಎಪ್ಪತ್ತೈದು ಸ್ಥಾನ ಗೆದ್ದಿದ್ದ RJD ಈ ಸಲ ಐವತ್ತೇಳರಿಂದ ಅರವತ್ತೊಂಬತ್ತಕ್ಕೆ ಇಳಿಬಹುದು ಅಂತ ಅಂದಾಜಿಸಲಾಗಿದೆ. ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದ ಮೇಲೆ ಕಳಪೆ ಪ್ರದರ್ಶನಕ್ಕಾಗಿ ತೀವ್ರ ಟೀಕೆಗೆ ಗುರಿಯಾದ Congress ಈ ಸಲ ಹದಿನಾಲ್ಕಕ್ಕಿಂತ ಹೆಚ್ಚು ಗಳಿಸೋದಿಲ್ಲ ಅಂತಾನೂ ಸಮೀಕ್ಷೆಗಳು ಭವಿಷ್ಯ ನುಡಿದಿವೆ. ಮುಖ್ಯಮಂತ್ರಿ Nitish Kumar ಅವರ JDU ಈ ಸಲ ಕಳೆದ ಚುನಾವಣೆಗಿಂತ ಹೆಚ್ಚಿನ ಸಾಧನೆ ಮಾಡುತ್ತೆ ಅಂತಾನೂ ಸಮೀಕ್ಷೆ ಹೇಳ್ತಾ ಇವೆ. ಕಳೆದ ಸಲ ನಲವತ್ಮೂರು ಸೀಟ್ ಗೆದ್ದಿದ್ದ JDU ಈ ಸಲ ಐವತ್ತೆಂಟರಿಂದ ಎಪ್ಪತ್ತೊಂದು ಸೀಟ್ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು ಬಿಹಾರದಲ್ಲಿ ಶೇಕಡ ಅರವತ್ತೈದರಷ್ಟು ಮಹಿಳಾ ಮತದಾರರು BJP JDU ನೇತೃತ್ವದ NDA ಗೆನೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಮತಗಟ್ಟೆಯ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮಹಾಘಟಬಂಧನ್ಗೆ ಶೇಕಡ ಇಪ್ಪತ್ತೇಳರಷ್ಟು ಮಹಿಳೆಯರು ಮತ ಕೊಟ್ಟಿದ್ದಾರೆ. ಪುರುಷ ಮತದಾರರ ಪೈಕಿ ಶೇಕಡ ಐವತ್ತೆರಡರಷ್ಟು ಮಂದಿ NDA ಗೆ ಮತ ನೀಡಿದರೆ ಶೇಕಡ ಮೂವತ್ತಾರರಷ್ಟು ಮಹಾಘಟಬಂಧನ್ ಬೆಂಬಲಿಸಿದ್ದಾರೆ. ಇನ್ನು ಒಂದು ಕಡೆ ಮತಗಟ್ಟೆಯ ಸಮೀಕ್ಷೆ ಉಲ್ಟಾ ಹೊಡೆಯುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ಪಷ್ಟ ಅಥವಾ ಆಸುಪಾಸಿನ ಫಲಿತಾಂಶ ನೀಡುವಲ್ಲಿ ಫೇಲ್ಯೂರ್ ಆಗಿರೋ ಎಕ್ಸಾಂಪಲ್ಸೇ ಜಾಸ್ತಿ. ಹೀಗಾಗಿ ಮಹಾಘಟಬಂಧನ್ ನಾಯಕರು ಮತಗಟ್ಟೆ ಸಮೀಕ್ಷೆಗಿಂತ ಗ್ರೌಂಡ್ ರಿಯಾಲಿಟಿ ಬೇರೆನೇ ಇದೆ, ಗೆಲುವಿನ ವಿಶ್ವಾಸ ಇದೆ ಅಂತ ಹೇಳ್ಕೊಂಡಿದ್ದಾರೆ. ನವೆಂಬರ್ ಹದಿನಾಲ್ಕಕ್ಕೆ ಬಿಹಾರ ವಿಧಾನಸಭೆಯ ಚುನಾವಣಾ ಫಲಿತಾಂಶ ಹೊರಬೀಳೋದ್ರಿಂದ ಏನಾಗುತ್ತೆ ಅವತ್ತು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಲ್ಲಿ BJP ನೇತೃತ್ವದ NDA ಮಿತ್ರ ಪಕ್ಷದ ಒಳಗಿನ ಸೀಟ್ ಹಂಚಿಕೆಯನ್ನ ಅಳೆದು ತೂಗಿ ನಿರ್ವಹಿಸಿತ್ತು. ರಾಜ್ಯದಲ್ಲಿ ಇನ್ನೂರ ನಲವತ್ಮೂರು ಕ್ಷೇತ್ರಗಳಿದ್ದು ಈ ಪೈಕಿ BJP ಹಾಗೆ ಸಿಎಂ Nitish Kumar ನೇತೃತ್ವದ JDU ತಲಾ ನೂರ ಒಂದು ಕಡೆ ಕಣಕ್ಕಿಳಿದಿದ್ವು. Chirag Paswan ಅವರ ಲೋಕ್ ಜನಶಕ್ತಿ ಪಕ್ಷ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿತ್ತು. ಇತ್ತ Congress RJD ನೇತೃತ್ವದ ಮಹಾಗಠಬಂಧನ್ ಮತ್ತೊಮ್ಮೆ ಮುಖಭಂಗ ಅನುಭವಿಸೋ ಸಾಧ್ಯತೆ ಇದೆ ಅನ್ನೋದೇ ಹೆಚ್ಚು ಕಾಣಿಸ್ಕೊಳ್ತಾ ಇರೋದು. ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ದ Rahul Gandhi ಬಿಹಾರದಾದ್ಯಂತ ಓಡಾಡಿ ಪ್ರಚಾರ ನಡೆಸಿದ್ರು. RJD ಕೂಡ ಈ ಸಲನಾದ್ರೂ ಅಧಿಕಾರಕ್ಕೆ ಬರಲೇಬೇಕು ಅಂತ ಪಣ ತೊಟ್ಟಿತ್ತು. ಆದರೂ ಚುನಾವಣೋತ್ತರ ಸಮೀಕ್ಷಾ ವರದಿಗಳು ಚೇಂಜ್ ಆಗೋ ಸಾಧ್ಯತೆ ಇದೆ. ಇಲ್ಲಿ ರಾಜಸ್ಥಾನದ ಫೆಲೋಡಿಯಲ್ಲಿರೋ ಸಟ್ಟಾ ಬಜಾರ್ ಭವಿಷ್ಯ ಕೂಡ ಹೆಚ್ಚು ಗಮನ ಸೆಳೆಯುತ್ತೆ. ಯಾಕಂದ್ರೆ ಬರೀ ರಾಜಕೀಯ ವಿಚಾರಕ್ಕೆ ಮಾತ್ರ ಅಲ್ಲ, ಎಲ್ಲಾ ವಿಚಾರದಲ್ಲೂ ಬಾಜಿಯನ್ನ ಹೂಡಲಾಗತ್ತೆ. ತನ್ನ ಬಹುತೇಕ ನಿಖರ ಫಲಿತಾಂಶಕ್ಕೆ ಹೆಸರಾಗಿರೋ ಸಟ್ಟಾ ಬಜಾರ್ ಬಿಹಾರದ ಚುನಾವಣೆಯಲ್ಲಿ ಯಾರು ಅಧಿಕಾರಕ್ಕೇರುತ್ತೆ ಅನ್ನೋದನ್ನ ಹೇಳಿದೆ. ಈ ಸಟ್ಟಾ ಬಜಾರ್ ನಿರೀಕ್ಷೆ ಪ್ರಕಾರ BJP JDU ನೇತೃತ್ವದ NDA ಮೈತ್ರಿಕೂಟ ಭಾರೀ ಅಂತರದಿಂದ ಗೆಲುವನ್ನ ಸಾಧಿಸುತ್ತೆ. RJD Congress ನೇತೃತ್ವದ ಮಹಾಘಟಬಂಧನ್ ಸರಳ ಬಹುಮತ ಗಳಿಸುವಲ್ಲಿ ವಿಫಲವಾಗಿದೆ. ಸೊ ಈ ಸಮೀಕ್ಷೆ ಪ್ರಕಾರ BJP ಯನ್ನ ಸೋಲಿಸಬೇಕು ಅನ್ನೋ Congress ಕನಸು ನನಸಾಗಿ ಉಳಿಯುತ್ತೆ ಅಂತ. ಎರಡ್ ಸಾವಿರದ ಇಪ್ಪತ್ತರ ಎಲೆಕ್ಷನ್ಗೆ ಕಂಪೇರ್ ಮಾಡಿದ್ರೆ BJP, Congress ಹಾಗೆ RJD ಕಮ್ಮಿ ಸ್ಥಾನವನ್ನ ಗೆಲ್ಲುತ್ತೆ. ಆದರೆ Nitish Kumar ಅವರ JDU ಹೆಚ್ಚಿನ ಸ್ಥಾನವನ್ನ ಗೆಲ್ಲುವ ಮೂಲಕ BJP ಯ ಮೈನಸ್ ಅನ್ನ ಪ್ಲಸ್ ಮಾಡಿಕೊಳ್ಳುತ್ತೆ. ಸಟ್ಟ ಬಜಾರ್ ಅಂದಾಜಿನ ಪ್ರಕಾರ Congress ಸಿಗೆ ಮತ್ತೆ ಹಿನ್ನಡೆಯಾಗತ್ತೆ ಅಂತ ಭವಿಷ್ಯ ನುಡಿದಿದೆ. ಇಲ್ಲಿ Congress ಹಾಗೆ RJD ಎಡವಿದ್ದೆಲ್ಲಿ ಅನ್ನೋ ಲೆಕ್ಕಾಚಾರಗಳು ಕೂಡ ಶುರುವಾಗ್ಬಿಟ್ಟಿದೆ. ವಿರೋಧ ಪಕ್ಷಗಳ ಒಕ್ಕೂಟ ಈ ಸಲನಾದ್ರೂ NDA ಒಕ್ಕೂಟವನ್ನ ಬಿಹಾರದಲ್ಲಿ ಸೋಲ್ಸೋದಕ್ಕಾಗತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಇದಕ್ಕೆ ಕಾರಣ ಆಗಿರೋದು ಚುನಾವಣಾ ಸಮೀಕ್ಷೆಗಳು. ಅಷ್ಟಕ್ಕೂ ಈ ಸಮೀಕ್ಷೆಗಳ ಭವಿಷ್ಯ ನಿಜವಾದ್ರೆ ಅದು Congress ಹಾಗೆ RJD ಸೇರಿದ ಹಾಗೆ ವಿರೋಧ ಪಕ್ಷಗಳ ಒಕ್ಕೂಟಕ್ಕೆ ದೊಡ್ಡ ಹಿನ್ನಡೆಯನ್ನ ಉಂಟು ಮಾಡುತ್ತೆ. RJD ಪಕ್ಷದಲ್ಲಿ ಮೂಡಿದ್ದಂತ ಗೊಂದಲ, ಆಡಳಿತ ವಿರೋಧಿ ಅಲೆ ವಿಚಾರವನ್ನ ಸೂಕ್ತ ರೀತಿಯಲ್ಲಿ ಜನರ ಮುಂದಿಡೋದಕ್ಕೆ Congress ಹಾಗೆ RJD ನಾಯಕರು ಸೋತ್ರು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇದೆಲ್ಲದರ ನಡುವೆ ರಿಯಲ್ ರಿಸಲ್ಟ್ ತಿಳಿಯೋದಕ್ಕೆ ಫಲಿತಾಂಶ ಹೊರಬೀಳೋ ತನಕ ಕಾಯಲೇಬೇಕು. ಹಾಗೆ ಬಿಹಾರ ಫಲಿತಾಂಶ ಮತ್ತಷ್ಟು ಕುತೂಹಲ ಕೆರಳಿಸೋ ಮುನ್ಸೂಚನೆ ಕೂಡ ಇದೆ. ಸೊ ನವೆಂಬರ್ ಹದಿನಾಲ್ಕನೇ ತಾರೀಕು ಏನಾಗಬಹುದು? ಬಿಹಾರದಲ್ಲಿ NDA ಆಧಿಪತ್ಯವನ್ನ ಸಾಧಿಸುತ್ತಾ RJD Congress ಗೆ ಮುಖಭಂಗವಾಗತ್ತಾ? ಕಾದು ನೋಡಬೇಕು.